ಅವರ ಬೆಳೆಗೆ ಸೂಕ್ತವಾದ ಬೆಲೆಯನ್ನು ದೊರಕಿಸಿಕೊಡುವಂತಹ ವ್ಯವಸ್ಥೆ ಈ ಮಾರ್ಕೆಟ್ ಇಂಟರ್ವೆನ್ಷನ್ ಅಂತ ಹೇಳಿ ಆ ತದನಂತರದಲ್ಲಿ ಏನು ಶಬ್ದ ಬಂತು, ಪ್ರಾಯಶಃ 1973ರಲ್ಲಿ ಗೌರವಾನ್ವಿತ ವಾರಣಾಸಿ ಸುಬ್ರಾಯ ಭಟ್ರವರು ಕೈಗೊಂಡಿದ್ದಾರೆ. ಪ್ರಾಯಶಃ ನಾವು ಈ ದಿನ ಆ ಮಾರ್ಕೆಟ್ ಇಂಟರ್ವೆನ್ಷನ್ ಅವರು ಮಾಡಿದ ಅಂದಿನ ಒಂದು ಕ್ರಮಕ್ಕೆ ನಾವು ಇಂದು ಕೂಡ ಅವರನ್ನು ಸ್ಮರಿಸಿಕೊಳ್ಳಲೇಬೇಕು. ಆ ನಿಟ್ಟಿನಲ್ಲಿ ಹೇಳುವುದಾದರೆ, ಪ್ರಾಯಶಃ ಕ್ಯಾಂಪ್ಕೋದಿಂದಾಗಿ ಅಡಿಕೆಯ ಮಾರುಕಟ್ಟೆಗೆ ಒಂದು ಸದೃಢವಾದ ಬೆಲೆಯನ್ನು ಕಾಯ್ದುಕೊಳ್ಳುವಂತಹ ಶಕ್ತಿ ಬಂದಿದೆ ಅಂತ ನಾನು ಅನ್ಕೊಳ್ತೇನೆ. ಯಾವುದೇ ಒಂದು ಸಹಕಾರಿ ಸಂಸ್ಥೆ ಅದರ ಸದಸ್ಯರ ಮೂಲೋದ್ದೇಶಗಳನ್ನು ಅರಿತು ಆ ಉದ್ದೇಶಗಳನ್ನು ಈಡೇರಿಸಲಿಕ್ಕೆ ಬೇಕಾದಂತಹ ವ್ಯವಸ್ಥೆಯನ್ನು ಮಾಡಿಕೊಳ್ಳದೆ ಹೋದರೆ ಪ್ರಾಯಶಃ ರೈತರು ತಾವು ಬೆಳೆದ ಬೆಳೆಗೆ ಸಮರ್ಪಕವಾದ ಬೆಲೆಯನ್ನು ಕಂಡುಕೊಳ್ಳಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಕೆಂಪು ಅಡಿಕೆಯ ಧಾರಣೆಯನ್ನು ನೋಡಿದಾಗಲೂ ಕೂಡ ನಾವು ಇದನ್ನು ಮನಗಾಣ್ತಾ ಇದ್ದೇವೆ. ಹಾಗೆಯೇ ಬಿಳಿ ಅಡಿಕೆ, ಅಂದರೆ ಈ ಭಾಗದಲ್ಲಿ ಬೆಳೆಯುವಂತಹ ಅಡಿಕೆಯನ್ನು ನೋಡಿದಾಗ ಕೂಡ ನಾವು ಈ ಒಂದು ವಿಷಯವನ್ನು ಮನಗಾಣ್ತಾ ಇದ್ದೇವೆ. ಇಲ್ಲಿ ಮುಖ್ಯವಾಗಿ ಇರುವಂಥದ್ದು ಅಂತ ಹೇಳಿದರೆ, ರೈತರಿಗೆ ತಗುಲುವಂತಹ ಖರ್ಚು ಏನಿದೆ, ಆ ಖರ್ಚನ್ನ
ಅದು ರಫ್ತು ಮಾಡ್ತಾ ಇದೆ. ಅದು ಕೂಡ ನಮ್ಮ ಸದಸ್ಯ ಬೆಳೆಗಾರರಿಗೆ ಹೆಮ್ಮೆಯ ಸಂಗತಿ. ಕ್ಯಾಂಪ್ಕೋದ ಈ ಎಲ್ಲ ಕಾರ್ಯಚಟುವಟಿಕೆಗಳಲ್ಲಿ ನಿತ್ಯ ನಿರಂತರ ನಿಮ್ಮ ಸಹಕಾರ ಮುಂದೆಯೂ ಕ್ಯಾಂಪ್ಕೋ ಬಯಸುತ್ತದೆ. ಈಗಾಗಲೇ ನಮ್ಮ ವ್ಯವಸ್ಥಾಪಕ ನಿರ್ದೇಶಕರು ಉಲ್ಲೇಖ ಮಾಡಿದ ಹಾಗೆ ಸಾಮಾಜಿಕ ಬದ್ಧತೆಯಲ್ಲಿ ಕ್ಯಾಂಪ್ಕೋ ಸದಾ ಮುಂದಿದೆ.
ಕೊಡ್ತೇನೆ.
ಆಪ್ಷನ್ ಸರ್, ಈಗ ಸಮಸ್ಯೆಗಳು ಇರುವುದು ನಮಗೆ ಕೃಷಿಕರಿಗೆ. ಕಳೆದ ವರ್ಷಕ್ಕಿಂತಲೂ ಕಡಿಮೆ ಇರುವಂತಹ ಅಡಿಕೆ ಸಾಧಾರಣವಾಗಿ ಅರ್ಧಕ್ಕಿಂತಲೂ ಕಡಿಮೆ ಅಂದರೆ 20% ಮಾತ್ರ ಅಡಿಕೆ ಇರುವುದು. ಹೀಗಿರುವಾಗ ಅಡಿಕೆ ದರದಲ್ಲಿ ಬಹಳಷ್ಟು ಕಡಿಮೆ. ಹೊಸ ಅಡಿಕೆ 350 ಮೇಲೆ ಕಾಣುವುದೇ ಇಲ್ಲ ಕ್ಯಾಂಪ್ಕೋದ ಮಾರ್ಕೆಟ್ನಲ್ಲಿ. ಸಾಧಾರಣವಾಗಿ ಉತ್ಪನ್ನಗಳು ಕಡಿಮೆ ಆದಾಗ, ಸ್ಕ್ಯಾರ್ಸಿಟಿ ಬರುವಾಗ ಉತ್ಪನ್ನಗಳಿಗೆ ಬೆಲೆ ಬರುವುದು ಸಹಜ. ಆದರೆ ಬಹಳಷ್ಟು ಕಡಿಮೆ ಅಂತ ಹೇಳಿದ್ರೆ ಒಬ್ಬರಿಗೆ 10 ಕ್ವಿಂಟಲ್ ಆಗುವಲ್ಲಿ 1 ಕ್ವಿಂಟಲ್ ಅಡಿಕೆ ಇಲ್ಲ. ಹಾಗಿರುವಾಗ ಈ ದರ ಯಾಕೆ ಮೇಲಕ್ಕೆ ಏರುವುದಿಲ್ಲ? ಒಂದನೇ ಸಂಶಯ. ಎರಡನೇದಾಗಿ, ಈಗಿನ ಅಂತಾರಾಷ್ಟ್ರೀಯ ಮಾರುಕಟ್ಟೆಯ ಪ್ರಕಾರ ನಾವು ಅಡಿಕೆ ಕಡಿಮೆ ಆದಾಗ, ಉತ್ಪನ್ನ ಕಡಿಮೆ ಆದಾಗ ಹೊರಗಿನಿಂದ ಯಾವುದೇ ಉತ್ಪನ್ನ ತರುವುದರಲ್ಲಿ ಇರುವಂತಹ ಸಹಜವಾದ ಮಾರುಕಟ್ಟೆ ವ್ಯವಸ್ಥೆ.
ಇದೆ ಅಂತ ವರ್ತಮಾನ ಇದೆ. ಆದರೆ ಕ್ಯಾಂಪ್ಕೋ ಸ್ಪಷ್ಟವಾಗಿ ಕೇಂದ್ರ ಸರ್ಕಾರಕ್ಕೆ ಮತ್ತು ಕಸ್ಟಮ್ನವರ ಸಂಪರ್ಕದಲ್ಲಿದ್ದೇವೆ. ನೇರವಾಗಿ ಅವರಿಗೆ ಮೇಲ್ ಕಳಿಸೋದ್ರ ಮುಖೇನ ಕಸ್ಟಮ್ ಇಲಾಖೆಗೆ ಅದರ ವಿಚಾರಗಳನ್ನು ತಿಳಿಸುವ ಕೆಲಸ ಪ್ರತಿ 15 ದಿವಸಕ್ಕೊಮ್ಮೆ ಹೆಡ್ ಆಫೀಸಿಂದ ನಡೀತಾ ಇದೆ. 2 ದಿನದ ಹಿಂದೆ ಕನ್ನಡಪ್ರಭ ಪೇಪರಲ್ಲಿ ತಾವು ನೋಡಿರ್ಬೋದು, ಕ್ಯಾಂಪ್ಕೋಗೆ ಕಸ್ಟಮ್ ಇಲಾಖೆಯಿಂದ ಬಂದ ಅಡಿಕೆಯನ್ನು ನಾವು ಟೆಸ್ಟ್ ಮಾಡಿ, ARDF ಮತ್ತು ನಮ್ಮ ಅಡಿಕೆ ಎಕ್ಸ್ಪರ್ಟ್ಸ್ ಟೆಸ್ಟ್ ಮಾಡಿ ಅದನ್ನು ಸರ್ಕಾರದ ಗಮನಕ್ಕೆ ತರುವಂಥ ಕೆಲಸ ಮಾಡಿದ್ದೇವೆ. ಅದು ಅಡಿಕೆ ಅಲ್ಲ, ಬದಲು ಯಾವುದೋ ಒಂದು ಕಾಡು ಉತ್ಪತ್ತಿಗೆ ಚೊಗರು ಹಾಕಿ ಬೇಯಿಸಿದ ಅಡಿಕೆ ಇಲ್ಲಿಗಲ್ ಇಂಪೋರ್ಟ್ ಆದ್ದು ನಮ್ಮ ಗಮನಕ್ಕೆ ಬಂದಿದೆ.